ನಿಮ್ಮ ಮೊಬೈಲ್ಗೆ ಸ್ಪ್ಯಾಮ್ ಕರೆಗಳು ಬಾರದಂತೆ ಮಾಡಲು ಹೀಗೆ ಮಾಡಿ. ನಿಮ್ಮ ಸಾಲವನ್ನ ಅನುಮೋದಿಸಲಾಗಿದೆ ಎಂದು ಹೇಳುವುದು ಅಥವಾ ಉಚಿತ ಕ್ರೆಡಿಟ್ ಕಾರ್ಡ್ ಇದೆ ಎಂದು ಹೇಳುವುದು ಮುಂತಾದ ಅನೇಕ ಸ್ಪ್ಯಾಮ್ ಕರೆಗಳಿಂದ ನಿಮ್ಮನ್ನ ಪ್ರತಿದಿನ ಬೇಸತ್ತಿದ್ದರೆ, ಆದಾಗ್ಯೂ ಕೂಡ ಇವುಗಳು ನಿಮ್ಮ ಸಮಯವನ್ನ ವ್ಯರ್ಥ ಮಾಡುವುದಲ್ಲದೆ ಕೆಲವೊಮ್ಮೆ ನೀವು ವಂಚನೆಗಳಿಗೆ ಬಲಿಯಾಗುವ ಅವಕಾಶವನ್ನ ಕೂಡ ಹೊಂದುತ್ತೀರಿ. ಸ್ಪ್ಯಾಮ್ ಕರೆಗಳನ್ನು ನಿರ್ಬಂಧಿಸಲು ನಿಮ್ಮ ಸಿಮ್ ಅನ್ನು ಅವಲಂಬಿಸಿ. ಏರ್ಟೆಲ್, ಜಿಯೋ ಅಥವಾ ಫ್ರೀ ಅಪ್ಲಿಕೇಶನ್ಗಳಿಗೆ ಹೋಗಿ ಸೆಟ್ಟಿಂಗ್ಗಳು ಅಥವಾ ಸೇವೆಗಳಿಗೆ ಹೋಗಿ DNDಯನ್ನು ಆಯ್ಕೆ ಮಾಡಿ ನೋಡಿ. ಇದನ್ನು ಸಕ್ರಿಯಗೊಳಿಸುವುದರಿಂದ ಸಾಧ್ಯವಾದಷ್ಟು ಸ್ವಯಂಚಾಲಿತ ಕರೆಗಳು ತಡೆಯುತ್ತೆ. ಅಲ್ಲದೆ ನಿಮ್ಮ ಫೋನ್ನಲ್ಲಿ ಸಂದೇಶ ಅಪ್ಲಿಕೇಶನ್ಗೆ ಹೋಗಿ ಫುಲ್ಲಿ ಬ್ಲಾಕ್ ಸಂದೇಶವನ್ನು ಟೈಪ್ ಮಾಡಿ 1909ಗೆ ಕಳುಹಿಸಿ ಅಥವಾ ನೀವು 1909ಗೆ ಕರೆ ಮಾಡಿ ಬ್ಲಾಕ್ ಆಯ್ಕೆಯನ್ನು ಕೂಡ ಆಯ್ಕೆ ಮಾಡಬಹುದು. ಹೀಗೆ ಮಾಡೋದ್ರಿಂದ ಟೆಲಿಮಾರ್ಕೆಟಿಂಗ್ ಕರೆಗಳನ್ನು ಕಡಿಮೆ ಮಾಡಬಹುದು. ಆಂಡ್ರಾಯ್ಡ್ ಮೊಬೈಲ್ ಬಳಕೆದಾರರು ಗೂಗಲ್ ಡಯಲ್ಸ್ಗೆ ಹೋಗಿ ಮೇಲ್ಭಾಗದಲ್ಲಿರುವಂತಹ 3 ಚುಕ್ಕೆಗಳ ಮೇಲೆ ಕ್ಲಿಕ್ ಮಾಡಿ ಮೆನುಗೆ ಹೋಗಬೇಕು. ಅಲ್ಲಿ ಸೆಟ್ಟಿಂಗ್ಗಳಲ್ಲಿ ನೀವು ಕಾಲರ್ ID ಅಥವಾ ಸ್ಪ್ಯಾಮ್ ಅನ್ನ ನೋಡುತ್ತೀರಿ. ನೀವು ಅದರ ಮೇಲೆ ಕ್ಲಿಕ್ ಮಾಡಿದರೆ ಅನೇಬಲ್ ಫಿಲ್ಟರ್ ಸ್ಪ್ಯಾಮ್ ಕಾಲ್ಸ್ ಆಯ್ಕೆಯನ್ನು ನೀವು ನೋಡುತ್ತೀರಿ. ನೀವು ಅದರ ಮೇಲೆ ಕ್ಲಿಕ್ ಮಾಡಿದರೆ ಸ್ವಯಂಚಾಲಿತ ಸ್ಪ್ಯಾಮ್ ಕರೆಗಳನ್ನು ನಿರ್ಬಂಧಿಸಲಾಗುತ್ತೆ. ಹಾಗೆ ಇದನ್ನು ಮಾಡಲು ನೀವು ಮೊದಲು ಗೂಗಲ್ ಡಯಲರನ್ನು ಡಿಫಾಲ್ಟ್ ಡಯಲರ್ ಆಗಿ ಹೊಂದಿಸಬೇಕಾಗುತ್ತೆ. ಇನ್ನು ನೀವು Truecaller application ಮೂಲಕ ಕೂಡ ಸ್ಪ್ಯಾಮ್ ಕರೆಗಳನ್ನು ಕೂಡ ಪರಿಶೀಲನೆ ಮಾಡಬಹುದು. ನೀವು ಆಗಾಗ ಸ್ವೀಕರಿಸುವ ಸ್ಪ್ಯಾಮ್ ಕರೆಗಳ ಆರಂಭಿಕ ಸಂಖ್ಯೆ ಒಂದೇ ಆಗಿರುತ್ತೆ. ನೀವು ಅವುಗಳನ್ನು Truecaller ಕಪ್ಪು ಪಟ್ಟಿಗೆ ಸೇರಿಸಬಹುದಾಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.